ನಿಯತ್ತು ನಿನಗೆ ನಿಯತ್ತಿನ ಕಾಯಿಲೆ. ನಾಳೆ ಬೆಳಿಗ್ಗೆ ಗಾಜಿನ ಬಾಟ್ಲಿ ಒಳಗಿರೋ ನನ್ನ ಮಗನ ಮೇಲೆ ಆಣೆ, ನೀನು ಡಮ್ಮ ಡಮ್ಮ. ಟೈಮ್ ಎಷ್ಟು? ಟೈಮ್ ಎಷ್ಟು?
ಇನ್ನ ಹನ್ನೆರಡು ಆಗಿಲ್ಲ ತಿಪ್ಪಿ. ಯಾವುದೇ ಮರಣ ರಾತ್ರಿ ಹನ್ನೆರಡಕ್ಕೆ.
ಇಂಕಿ ಪಿಂಕಿ ಪಂಗ್. ಈಗ ನಿಮ್ ಟರ್ನು. ಕಷ್ಟ ಸುಖ ಹಂಚ್ಕೋಬೇಕು ಅಂತಾರೆ. ನೀವು ನಿಮ್ ಕಷ್ಟ ಹಂಚ್ಕೊಳ್ಳಿ. ಯಾವನು ಗೊತ್ತು, ಇವತ್ತು ಸರ್ವಸಿದ್ಧಿ ದಿನ ಅಂತಾರೆ. ಸಾರ್ಗೆ ನೆಮ್ಮದಿ ಸಿಕ್ತು, ಆಟೋ ಕವಿಗೆ ಜೀವನ ಸಿಕ್ತು, ನಿಮ್ದೇನಿದೆಯೋ ಅಲ್ವಾ? ಅಪ್ಪ ಅಮ್ಮ ಹೇಗಿದ್ದಾರೆ? ಅಬ್
ಸೀನು, ಕೂತ್ಕೋ.
ಆ? ಕೂತು.
ನೀನ್ ಟೇಬಲ್ ಕಿವಿಗಳಿರ್ಬಾರ್ದಿಲ್ಲಿ, ನಿನ್ ಕಿವಿ ಇರಬೇಕು. ನಂದು ಒಂದು ಸಮಸ್ಯೆ ಇದೆ, ಉತ್ತರ ಬೇಕು.
ನೀವು ಶುರು ಹಚ್ಕೊಳ್ಳಿ, ನಾವು ಕೇಳಿಸ್ಕೊತೀವಿ.